ಕೊಳ್ಳೇಗಾಲ ತಾಲೂಕಿನ ಶಾಂತಿನಗರದ ಸುತ್ತಮುತ್ತಲ ರೈತರ ಭೂಮಿಯನ್ನು ತೆರವುಗೊಳಿಸುವ ಅರಣ್ಯ ಹಾಗೂ ಪೊಲೀಸ್ ಇಲಾಖೆಯ ಕಾರ್ಯಾಚರಣೆಗೆ ರೈತ ಸಂಘದ ಮುಖಂಡರು ಹಾಗೂ ಸ್ಥಳೀಯರು ತಡೆಯೊಡ್ಡಿ ಹಿಂದಕ್ಕೆ ಕಳುಹಿಸಿದ ಘಟನೆ ನಡೆದಿದೆ. ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ನಿಧನದ ಹಿನ್ನೆಲೆಯಲ್ಲಿ ಶೋಕಾಚರಣೆ, ಸರ್ಕಾರಿ ರಜೆ ಇದ್ದರೂ ಶುಕ್ರವಾರ ಬೆಳಿಗ್ಗೆ ವಲಯಾರಣ್ಯಾಧಿಕಾರಿ ಭರತ್, ಅರಣ್ಯ ಇಲಾಖೆಯ ಸಿಬ್ಬಂದಿ ಸಬ್ ಇನ್ಸ್ಪೆಕ್ಟರ್ ಸುಪ್ರೀತ್ ನೇತೃತ್ವದ ತಂಡ ಹತ್ತು ಜೆಸಿಬಿಗಳೊಡನೆ ಶಾಂತಿನಗರಕ್ಕೆ ಆಗಮಿಸಿತ್ತು. ಈ ಭೂಮಿ ಅರಣ್ಯ ಇಲಾಖೆಗೆ ಸೇರಿದ್ದರಿಂದ ತೆರವು ಮಾಡಲಾಗ್ತಿದೆ ಎಂದು ತಿಳಿಸಿ ಕಾರ್ಯಾಚರಣೆಯನ್ನು ಶುರು ಮಾಡಿದಾಗ ಗಾಬರಿಗೊಂಡ ಶಾಂತಿನಗರದ ರೈತ ಮುಖಂಡರು, ಸ್ಥಳೀಯ ರೈತರು ಕಾರ್ಯಾಚರಣೆಗೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ವಿಷಯ ತಿಳಿದ ರೈತ ಸಂಘದ ಜಿಲ್ಲಾಧ್ಯಕ್ಷ ಶೈಲೇಂದ್ರ ಹಾಗೂ ಪ್ರಧಾನ ಕಾರ್ಯದರ್ಶಿ ಸಿ ಭಾಸ್ಕರ್ ಅವರು ಸ್ಥಳಕ್ಕೆ ಆಗಮಿಸಿ ವಲಯಾರಣ್ಯಾಧಿಕಾರಿ ಮತ್ತು ಸಬ್ ಇನ್ಸ್ಪೆಕ್ಟರ್ ಅವರನ್ನ ಕಾರ್ಯಾಚರಣೆಯ ಬಗ್ಗೆ ಪ್ರಶ್ನಿಸಿದ್ದಾರೆ. ಶಾಂತಿನಗರದ ಸುತ್ತಮುತ್ತಲಿನ ಸಾಗುವಳಿ ಭೂಮಿ ಮಲೆಮಹದೇಶ್ವರ ವನ್ಯಜೀವಿ ವಿಭಾಗದ ಅಂಚಿನಲ್ಲಿದ್ದು ಅರಣ್ಯ ಭೂಮಿಯಾಗಿದೆ. ಸ್ಥಳೀಯರು ಈ ಹಿಂದೆ ಎಪ್ಪತ್ತು ಎಕರೆಗೂ ಹೆಚ್ಚು ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಿ ವ್ಯವಸಾಯ ಮಾಡ್ತಿದ್ದಾರೆ. ಇನ್ನು ಹಾಗಾಗಿ ತೆರವು ಕಾರ್ಯಾಚರಣೆ ನಡೆಸಲು ಮುಂದಾಗಿದ್ದೇವೆ ಎಂದು ವಲಯಾರಣ್ಯಾಧಿಕಾರಿ ತಿಳಿಸಿದ್ದಾರೆ. ಇನ್ನು ಜಿಲ್ಲಾಡಳಿತ ಕಂದಾಯ ಮತ್ತು ಅರಣ್ಯ ಇಲಾಖೆಗಳಿಂದ ಜಂಟಿ ಸರ್ವೆ ಮಾಡಿಸಿ ವರದಿ ಪಡೆದಿದೆ. ಈ ಸಂಬಂಧ ಯಾವುದೇ ಅಂತಿಮ ತೀರ್ಮಾನ ಆಗಿಲ್ಲ. ಆದರೂ ತೆರವಿಗೆ ಮುಂದಾಗಿರುವುದೇಕೆ ಎಂದು ರೈತ ಮುಖಂಡರು, ಸ್ಥಳೀಯರು ಪ್ರಶ್ನಿಸಿದ್ದಾರೆ. ನಮ್ಮ ಇಲಾಖೆಯ ಮೇಲಾಧಿಕಾರಿಗಳ ಸೂಚನೆ ಇದೆ, ಆದ್ದರಿಂದ ತೆರವು ಮಾಡಲು ಮುಂದಾಗಿದ್ದೇವೆ ಎಂದು ವಲಯಾರಣ್ಯಾಧಿಕಾರಿ ಸಮಜಾಯಿಷಿಯನ್ನು ನೀಡಿದ್ದಾರೆ. ಇದನ್ನು ಸ್ಥಳೀಯರು ಒಪ್ಪದೆ ಕಾರ್ಯಾಚರಣೆಗೆ ಅವಕಾಶವನ್ನ ನೀಡಿಲ್ಲ.